ರಾಜ್ಯದಲ್ಲಿ ಈ ಹಿಂದೆ ಸದ್ದು ಮಾಡಿದ್ದ ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣನ ಪ್ರಕರಣವನ್ನೇ ನೆನಪಿಸುವಂತಹ ಮತ್ತೊಂದು ಕೃತ್ಯವು ಚನ್ನಗಿರಿ ಪಟ್ಟಣದಲ್ಲಿ ವರದಿಯಾಗಿತ್ತು. ಈ ಸಂಬಂಧ ಔಷಧಿ ಅಂಗಡಿ ಮಾಲೀಕ ಅಮ್ಜಾದ್ ವಿರುದ್ಧ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡ ಪೊಲೀಸರು ಸದ್ಯ ಆತನನ್ನ ಬಂಧಿಸಿದ್ರು. ಇದೀಗ ಆತನಿಗೆ ಜಾಮೀನು ನೀಡದೆ ಗಲ್ಲು ಶಿಕ್ಷೆ ನೀಡಬೇಕು ಅಂತ ಆಗ್ರಹಿಸಿ ಚನ್ನಗಿರಿ ಪಟ್ಟಣಕ್ಕೆ ಇವತ್ತು ಬಂದ್ಗೆ ಕರೆ ನೀಡಲಾಗಿತ್ತು. ಬಂದ್ಗೆ ಮೆಡಿಕಲ್ ಸ್ಟೋರ್, ಮದ್ಯ ಮಾರಾಟ ಸಂಘ ಹಾಗೂ ಕನ್ನಡಪರ ಸಂಘಟನೆಗಳು ಬೆಂಬಲ ಸೂಚಿಸಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ವು. ನಗರದ ಪ್ರಮುಖ ರಸ್ತೆಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ಕೈಗೊಂಡು ಅಮ್ಜಾದ್ ವಿರುದ್ಧ ಘೋಷಣೆಯನ್ನ ಕೂಗಿ ಆಕ್ರೋಶ ಹೊರಹಾಕಿದ್ರು. ಆರೋಪಿ ಅಮ್ಜಾದ್ಗೆ ಜಾಮೀನು ನೀಡಬಾರದು, ಗಲ್ಲು ಶಿಕ್ಷೆ ನೀಡಬೇಕು. ಆರೋಪಿ ಜೊತೆ ಇನ್ನೂ ಕೆಲ ಯುವಕರು ಸಹಕಾರ ನೀಡಿದ್ದಾರೆ, ಅವರನ್ನು ಕೂಡ ಬಂಧಿಸಿ ವಿಚಾರಣೆ ಮಾಡಬೇಕು. ಆರೋಪಿ ಅಮ್ಜಾದ್ ಹಿಂದೂ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡಿ ಕೃತ್ಯ ಎಸಗುತ್ತಿದ್ದನು ಎಂದು ಪ್ರತಿಭಟನೆಯಲ್ಲಿ ಪ್ರತಿಭಟನಾಕಾರರು ಆರೋಪಿಸಿದ್ರು. ವರದಿ Nallur Mohammed Asif, AB news Kannada, Channagiri.
ಧಿಕ್ಕಾರ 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 ಧಿಕ್ಕಾರ. ಭಾರತ್ ಮಾತಾ ಕಿ ಎಚ್ಚರ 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 ಎಚ್ಚರ.
ಚನ್ನಗಿರಿ ಚೆನ್ನಮ್ಮಾಜಿ ಲಯನ್ಸ್ ಕ್ಲಬ್ನ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ನಾನು ಪ್ರಕಾಶ್. ಈಗ ನಮ್ಮ ಚನ್ನಗಿರಿ ಟೌನ್ನಲ್ಲಿ ಅಮ್ಜದ್ ಅವರು ಮಾಡಿರ್ತಕ್ಕಂಥದ್ದು ಹೇಯ ಕೃತ್ಯ ಇದು. ಅಮರ್ ಮೆಡಿಕಲ್ ಮಾಲೀಕರಾಗಿದ್ದ ಅಮ್ಜದ್ ಅಂತ ಹೇಳ್ಬಿಟ್ಟು ಅವರು ಈ ಒಂದು ನಮ್ಮ ವೃತ್ತಿ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಅವಮಾನನ ನಾವೆಲ್ಲೂ ಯಾರನ್ನೂ ಸಹ ತಲೆ ಎತ್ತಿ ಮಾಡ್ದ ಇರ್ತಕ್ಕಂಥ ಬದುಕು ಮಾಡಿದ್ದಾರೆ.
ನಮ್ಮ ಸರ್ವ ಸದಸ್ಯರು ಕೂಡ ಈ ಅಮರ್ ಮೆಡಿಕಲ್ ಮಾಲೀಕರಾದ ಅಮ್ಜದ್ ಅವರು ಮಾಡಿರುವಂಥ ಕೃತ್ಯವನ್ನು ಸಾರಾಸಗಟಾಗಿ ಖಂಡಿಸುತ್ತಾ ಇದೆ. ಹಾಗೂ ಈ ಬಂದಿನಲ್ಲಿ ನಮ್ಮ ಸರ್ವ ಸದಸ್ಯರು ಭಾಗಿಯಾಗಿ ಈ ಒಂದು ಕೃತ್ಯವನ್ನು ಖಂಡಿಸಲಿಕ್ಕೆ ಎಲ್ಲ ಸಮಾಜದವರು ಹಾಗೂ ಎಲ್ಲ ವರ್ತಕರ ಸಂಘದವರ ಸಹಾಯವನ್ನು ಕೋರಿದೆ. ಎಲ್ಲರೂ ಸಹಿತ ಸ್ವಯಂ ಪ್ರೇರಿತವಾಗಿ ಚನ್ನಗಿರಿ ಬಂದಾಗಿದೆ.
ಈ ಒಂದು ಸಂದರ್ಭದಲ್ಲಿ ಹೆಣ್ಣನ್ನ ನಾವು ಭಾರತ ಮಾತೆಗೆ, ಕರ್ನಾಟಕ ಮಾತೆಗೆ, ನದಿಗಳಿಗೆ ಹೋಲಿಸ್ತೀವಿ, ಸಹೋದರಿಯಾಗಿ ನಾವು ಪೂಜಿಸ್ತೀವಿ. ಅಕ್ಕ ತಂಗಿಯರು ತಾಯಿನ ಸ್ಥಾನವನ್ನು ಕೊಟ್ಟಿರುವಂಥ ಈ ಪುಣ್ಯ ಭೂಮಿಯಲ್ಲಿ ಇಂಥ ಒಂದು ದುಷ್ಕೃತ್ಯ ಏನು ಮಾಡಿದಾನಲ್ಲ ಅವನು ಅಮ್ಜದ್ ಖಾನ್ ಅನ್ನೋ ಮೆಡಿಕಲ್ ಶಾಪ್ನವನು, ಆ ಒಂದು ಅಮಾಯಕ ಹೆಣ್ಮಕ್ಳನ್ನಿರ್ಬೋದು, ಅಮಾಯಕ ಮಕ್ಕಳನ್ನಿರ್ಬೋದು, ಅವ್ರನ್ನ ವಿಡಿಯೋ ಮಾಡ್ಕೊಂಡಿದ್ದಲ್ದಲೆ, ಅವನ್ನ ಕಾಮದ ಇದಕ್ಕೆ ಬಳಸ್ಕೊಂಡಿದ್ದಲ್ದಲೆ, ಆ ವಿಡಿಯೋ ಮಾಡ್ಕೊಂಡು ಅವ್ರ ಮಾನ ಮರ್ಯಾದೆ ತೆಗೆದು ಅವ್ರನ್ನೇನು ಬೀದಿ ಬಿಡೋ ಅಂತ ಲೆವೆಲ್ಗೆ ಏನು ಮಾಡಿದಾನೆ ಅವನನ್ನ ಅಕ್ಷಮ್ಯ ಅಪರಾಧ, ಅವನಿಗೆ ಗಲ್ಲಿಗೆ ಏರಿಸಲೇಬೇಕು. ಇವನು ಯಾವುದೇ ಕಾರಣಕ್ಕೂ ಬೇರೆ ಶಿಕ್ಷೆ ಕೊಡ್ಕೂಡ್ದು ಇವನಿಗೆ. ಇವ್ನು ಮಾಡೋದು ಬರೇ ಇವ್ನು ಮಾಡೋದು ಒಂದು ಸಣ್ಣದೊಂದು ತಪ್ಪಲ್ಲ, ಇವ್ನು ಮಾಡೋದು ಮನುಕುಲಕ್ಕೆ ಅವಮಾನ ಮಾಡಿ.
ಭಾರತ್ ಮೆಡಿಕಲ್ ಚನ್ನಗಿರಿ ಇಂದು 3/2/2025 ಫೆಬ್ರವರಿ ತಿಂಗಳಲ್ಲಿ ಇಂದು ನಾವು ಬೃಹತ್ ಪ್ರತಿಭಟನಾ ಮೆರವಣಿಗೆ ನಮ್ಮ ಎಲ್ಲ ಸಮಾಜದ ಎಲ್ಲ ವರ್ಗದಿಂದ ಮತ್ತು ಚನ್ನಗಿರಿ ತಾಲ್ಲೂಕು ಔಷಧಿ ವ್ಯಾಪಾರಿಗಳ ಸಂಘದಿಂದ ಈ ಬೃಹತ್ ಪ್ರತಿಭಟನಾ ಮೆರವಣಿಗೆಗೆ ನಾವು ಪೂರಾ ಸಂಪೂರ್ಣ ಬೆಂಬಲ ಕೊಡ್ತಾ ಇದ್ದೀವಿ. ಈ ಚನ್ನಗಿರಿಯಲ್ಲಿ ಅಮರ್ ಮೆಡಿಕಲ್ ಅಂತ ಒಬ್ಬ ಮಾಲೀಕನಾಗಿದ್ದ ಅಮ್ಜದ್ ನಿಷ್ಕೃತ್ಯ ಅಮಾಯಕ ವಿದ್ಯಾರ್ಥಿನಿಯರನ್ನ ಬಿಟ್ಟಿಲ್ಲ, ಆಮೇಲೆ ಅಸಹಾಯಕ ಹೆಣ್ಮಕ್ಳನ್ನ ಹೀನವಾಗಿ ಅವ್ರನ್ನ ಕಾಮುಕ ಕೃತಿಯಿಂದ ಅವ್ರನ್ನ ಇದು ತನ್ನ ಕಪಿ ಮುಷ್ಟಿಯನ್ನು.
ನಾದ್ಯಂತ ಬಂದಿಗೆ ಕರೆ ಕೊಟ್ಟಿರುವ ಕನ್ನಡಪರ ಸಂಘಟನೆಗಳ ಬಂದಿಗೆ ನಮ್ಮ ಚನ್ನಗಿರಿ ಔಷಧಿ ವ್ಯಾಪಾರಿಗಳ ಸಂಘವು ಬೆಂಬಲಿಸಿ, ನಮ್ಮ ಔಷಧ ವ್ಯಾಪಾರಿ ಅಮರ್ ಮೆಡಿಕಲ್ ಮಾಲೀಕರಾದ ಅಮ್ಜದ್ ಅವರ ಮಾಡಿರುವ ಕೃತ್ಯವನ್ನು, ಹೀನ ಕೃತ್ಯವನ್ನು ಖಂಡಿಸಿ ನಮ್ಮ ಔಷಧಿ ವ್ಯಾಪಾರಿಗಳು ಇವತ್ತಿನ ಬಂದಿಗೆ ಬೆಂಬಲ ಸೂಚಿಸಿ ಇಡೀ ಚನ್ನಗಿರಿ ತಾಲೂಕಿನಾದ್ಯಂತ ಔಷಧ ಅಂಗಡಿಗಳನ್ನು ಬಂದ್ ಮಾಡಿ ಈ ಕನ್ನಡಪರ ಸಂಘಟನೆಗಳ ಜೊತೆಗೆ ನಾವು ಬಂದಿಗೆ ಸಹಕರಿಸುತ್ತಿದ್ದೇವೆ.
ಹೇಳಿ.
ಅಶೋಕ್ ಎಂಟಿ, ಸಿದ್ದರಾಮೇಶ್ವರ ಮೆಡಿಕಲ್, ಚನ್ನಗಿರಿ ಔಷಧಿ ವ್ಯಾಪಾರಿ.
ಬಸವರಾಜ್, ವಿನಾಯಕ ಮೆಡಿಕಲ್ಸ್ ಅಧ್ಯಕ್ಷರು, ಬಸವಪಟ್ಟಣ, ಚನ್ನಗಿರಿ ತಾಲೂಕು, ಚನ್ನಗಿರಿ. ವಿಷಯ: ಅಮರ್ ಮೆಡಿಕಲ್ಸ್ ಮಾಲೀಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವ ಬಗ್ಗೆ ನಾವು ನಮ್ಮ ಈ ಚನ್ನಗಿರಿ ತಾಲೂಕಿನ ಎಲ್ಲ ಔಷಧಿ ವ್ಯಾಪಾರಿಗಳು ಮತ್ತು ಲಯನ್ಸ್ ಕ್ಲಬ್ಬಿನ ಎಲ್ಲ ಸದಸ್ಯರು ಸೇರಿ ಈ ಬಂದನ್ನು ಕರೆ ಕೊಟ್ಟಿದ್ದೇವೆ. ಇದು ಸೂಕ್ತ ಕ್ರಮ ಕೈಗೊಳ್ಳಲೆಂದು ನಮ್ಮ ಅಭಿಪ್ರಾಯ.